ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವೀಡಿಯೋದಲ್ಲಿ ಒಂದು ಸ್ಯಾರಿಗೆ ಕುಚ್ಚು ಹಾಕಬೇಕಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತಾ ಇದ್ದೀನಿ. ನಾನು ಈ ಸ್ಯಾರಿಗೆ ಒಂದು ಕುಚ್ಚನ್ನ ಹಾಕ್ತಾಯಿದ್ದೀನಿ.
ನಾನೀಗ ಈ ಸ್ಯಾರಿಗೆ ಕುಚ್ಚು ಕಟ್ತಾ ಇರೋದ್ರಿಂದ ಇದಕ್ಕೆ ಇದಕ್ಕೆ ಮ್ಯಾಚಿನಾಗಿ ಈ ಕಲರ್ನ ತೊಗೊಂಡಿದ್ದೀನಿ, ಬಾರ್ಡರ್ಗೆ ಮ್ಯಾಚಿಂಗು. ಮತ್ತು ಈ ಗಿಳಿ ಕಲರ್ಗೆ ಗಿಳಿ ಕಲರ್ನ ತೊಗೊಂಡಿದ್ದೀನಿ. ಮತ್ತು ಕುಚ್ಚು ಕಟ್ಟಲಿಕ್ಕೆ ಅಂತೇಳಿ ಸೂಜಿಗಳು, ಗೋಲ್ಡ್ ಕಲರ್ ಗಟ್ಟಿ ದಾರ, ಅಳತೆಗೋಸ್ಕರ ಟೇಪು ಮತ್ತು ಪ್ಯಾಡ್ ಒಂದು ನಾವು ಸು ದಾರನ ಸುತ್ಕೊಳ್ಳೋಕ್ಕೆ. ಇದನ್ನು ನಾನು ಕುಚ್ಚನ್ನ ಬೇಬಿ ಕುಚ್ಚನ್ನ ಯಾವ ರೀತಿ ಕಟ್ತೀನಿ ಅಂತ ತೋರಿಸ್ತೀನಿ.
ಮೊದಲಿಗೆ ನಾವಿಲ್ಲಿ ಒಂದು ಪ್ಯಾಡನ್ನ ತಗೊಂಡು ಅದಕ್ಕೆ ತೊಂಬತ್ತು ಸುತ್ತು ದಾರನ ಸುತ್ಕೊಬೇಕು. ತೊಂಬತ್ತು ಸುತ್ತು ಸುತ್ಕೊಬೇಕು ಎಣಿಸ್ಕೊಂಡು. ತೀರ ತೀರ ಜಾಸ್ತಿನೂ ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ಕಮ್ಮಿ ಆದರೆ ಏನಾಗುತ್ತೆ ಅಂದರೆ ಕುಚ್ಚು ಒತ್ತ ಬರಲ್ಲ. ತೀರ ಜಾಸ್ತಿ ಆಗಿಬಿಟ್ರೆ ನಮಗೆ ಅಲ್ಲೇನು ನಾವು ನೀಡ್ಲು ತೊಗೊಂಡಿರ್ತೀವಲ್ಲ ಸೂಜಿ, ಅದಕ್ಕೆ ತೂತು ತೂರ್ಸಿಕ ತೂರಿಸ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ನಾವು ತೊಂಬತ್ತು ತೊಗೊಂಡ್ರೆ ನೀಟಾಗಿ ಆರಾಮ್ಸಾಗಿ ಸುತ್ಬೋದು. ಹಾಗಾಗಿ ತೊಂಬತ್ತು ಸುತ್ತು ದಾರನ ಇಲ್ಲಿ ನಾನು ಸುತ್ಕೊತಾ ಇದ್ದೀನಿ.
ತೊಂಬತ್ತು ಸುತ್ತು ಆದಮೇಲೆ ಒಂದು ಟ್ರಿಮ್ಮರ್ ಸಹಾಯದಿಂದ ಬಿಕ್ಕಿಗೆ ಟೈಟಾಗಿ ಇಟ್ಕೊಂಡು ದಾರಗಳನ್ನ ಕಟ್ ಮಾಡ್ಕೊಬೇಕು. ದಾರದ ತುದಿ ಏನಿರುತ್ತೆ ಅದಕ್ಕೆ ಸ್ವಲ್ಪ ಗಮ್ಮು ಅಥವಾ ಫೆವಿಕಲ್ಲು ಯಾವುದಾದ್ರೂ ಸ್ವಲ್ಪ ಕೈಗೆ ಹಾಕ್ಕೊಂಡು ಅದನ್ನ ತುದಿನ ದಾರದ ತುದಿನ ಅಂಟಿಸ್ಕೋಬೇಕು. ಈ ಥರ ಅಂಟಿಸೋದ್ರಿಂದ ಈಸಿಯಾಗಿ ಸೂಜಿ ಒಳಗಡೆ ಏರಿಸ್ಕೋಬೋದು ಅಂತೇಳಿ. ಈ ಥರ ಅಂಟಿಸಿಲ್ಲ ಅಂದರೆ ಏರಿಸ್ಕೊಳ್ಳಿಕ್ಕಾಗಲ್ಲ, ಎಲ್ಲ ಬಿಡಿ ಬಿಡಿಯಾಗಿ ಉದುರೋಗ್ತವೆ. ಅಂಟಿಸ್ಕೊಂಡಿದ್ದ ಗಮ್ಮು ಸ್ವಲ್ಪ ಆರಿದ ಮೇಲೆ ನಿಧಾನವಾಗಿ ಸೂಜಿ ಒಳಗಡೆ ಏರಿಸ್ಕೊಂಡು ಎರಡು ಕಡೆ ದಾರ ಒಂದೇ ಸಮ ಬರೋ ಥರ ಎಳ್ಕೊಳ್ಬೇಕು.
ರೆಡಿ ಮಾಡಿಟ್ಕೊಂಡ ಎಲ್ಲ ದಾರನೂ ಕೂಡ ಏರ್ ಸ್ಟ್ರೈಟ್ನರಿಂದ ಸ್ಟ್ರೈಟ್ನರ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಕುಚ್ಚು ತುಂಬಾ ಚೆನ್ನಾಗಿ ಸ್ಟ್ರೈಟಾಗಿ ಬರುತ್ತೆ ಅಂತನ್ನೋ ಕಾರಣಕ್ಕೋಸ್ಕರ ನಾನು ಇದೇ ಥರ ಎಲ್ಲನೂ ಕೂಡ ಏರ್ ಸ್ಟ್ರೈಟ್ನರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಿಮಗೆ ಏರ್ ಸ್ಟ್ರೈಟ್ನರ್ ಆಗಿದ್ದ ದಾರ ಮತ್ತು ಏರ್ ಸ್ಟ್ರೈಟ್ನರ್ ಆಗ್ತಿರೋದು ಎರಡದು ವ್ಯತ್ಯಾಸನೂ ಕೂಡ ತೋರಿಸ್ತೀನಿ, ಒಂದು ಸಲ ನೋಡಿ. ನೋಡ್ತಾ ಇರ್ಬೋದು, ಇದು ಏರ್ ಸ್ಟ್ರೈಟ್ನರ್ ಆಗಿರೋದು, ಇದೆರಡೂ ಇದು ಎರಡು ಏರ್ ಸ್ಟ್ರೈಟ್ನರ್ ಆಗಿಲ್ಲ, ಒಂಥರ ಮೆಸ್ಸಿಯಾಗಿ ಗಜಬಿಜಿ ಗಜಬಿಜಿ ಆಗಿದೆ. ಈ ಥರ ಆಗಬಾರ್ದು ಅಂತನ್ನೋ ಕಾರಣಕ್ಕೋಸ್ಕರ ನಾವು ನೀಟಾಗಿ ಏರ್ ಸ್ಟ್ರೈಟ್ನರ್ ಮಾಡ್ಕೊಳ್ಳೋದ್ರಿಂದ ಸ್ಯಾರಿಗೂ ಅಷ್ಟೇ ನೀಟಾಗಿ ಸ್ಟ್ರೈಟಾಗಿ ಕೂತ್ಕೊಳ್ಳುತ್ತೆ. ಏರ್ ಸ್ಟ್ರೈಟ್ನರ್ ಸಹಾಯದಿಂದ ಸ್ಟ್ರೈಟ್ ಮಾಡ್ಕೊಂಡಿಲ್ಲ ಅಂತಂದರೆ ಸ್ಯಾರಿಗೆ ನೀಟಾಗಿ ಕೂತ್ಕೊಂಡಿರಲ್ಲ. ಈ ಥರ ಯಾವ ರೀತಿ ಗಜಬಿಜಿ ಆಗಿದೆ ಅದೇ ರೀತಿ ಗಜಬಿಜಿಯಾಗಿ ಬರುತ್ತೆ. ನಂತರ ನಾವು ಯಾವ ಸ್ಯಾರಿಗೆ ಕುಚ್ಚನ್ನ ಕಟ್ಟಬೇಕು ಆ ಸ್ಯಾರಿನ ಒಂದು ಟೀಪಾಯ್ ಮೇಲೋ ಅಥವಾ ಹಾಸಿಗೆ ಮೇಲೋ ನೀಟಾಗಿ ಜೋಡಿಸ್ಕೊಂಡು ಅದ್ರ ಮೇಲೆ ಒಂದು ದಿಂಬನ್ನ ಇಟ್ಕೊಬೇಕು. ಮೊದಲಿಗೆ ನಾವಿಲ್ಲಿ ಒಂದು ದಪ್ಪ ಆಗಿರೋ ಸೂಜಿನ ತೊಗೊಂಡು ನಾವು ಸ್ಟಾರ್ಟಿಂಗ್ ಎಲ್ಲಿ ಕುಚ್ಚು ಹಾಕ್ತೀವಿ ಅಲ್ಲಿಗೆ ಒಂದು ದಪ್ಪ ಸೂಜಿ ಸಹಾಯದಿಂದ ತೂತು ಮಾಡ್ಕೊಬೇಕು. ನಾವು ಒಂದೇ ಸಲ ದಾರ ಇರೋದನ್ನು ಸೂಜಿನ ತೂರ್ಸ್ಲಿಕ್ಕಾಗಲ್ಲ. ಈ ಥರ ಒಂದು ಸಲ ತೂತು ಮಾಡಿಕೊಂಡು ಆಮೇಲೆ ಸೂಜಿನ ತೂರಿಸೋದ್ರಿಂದ ದಾರ ನೀಟಾಗಿ ಬರುತ್ತೆ. ನಂತರ.
ಸೂಜಿ ಇರೋ ದಾರನ ಆ ತೂತೊಳಗಡೆ ಹಾಕ್ಕೊಂಡು ನಿಧಾನವಾಗಿ ಮೇಲೆ ಎತ್ಕೊಂಡು ನಮಗೆ ಎಷ್ಟುದ್ದ ಬೇಕು ಅಷ್ಟುದ್ದಕ್ಕೆ ಸಮ ಪ್ರಮಾಣಕ್ಕೆ ಇಟ್ಕೊಬೇಕು. ಈ ಥರ ಇಟ್ಕೊಂಡಾದಮೇಲೆ ನಾವೇನು ತೊಗೊಂಡಿರ್ತೀವಲ್ಲ ಗಟ್ಟಿ ದಾರ ಗೋಲ್ಡ್ ಕಲರು, ಅದಕ್ಕೆ ಒಂದು ಸ್ವಲ್ಪ ಸೂಜಿನ ಏರಿಸ್ಕೊಂಡು ಅದನ್ನು ನಿಧಾನವಾಗಿ ಈ ಥರ ಮಧ್ಯ ಸೆಂಟ್ರಿಂದ ಹಾಯ್ಕೊಂಡು ಐದು ಸುತ್ತು ಸುತ್ತಬೇಕು. ಐದು ಸುತ್ತು ಸುತ್ತೋದ್ರಿಂದ ಅದು ಟೈಟಾಗಿ ಕೂತ್ಕೊಳ್ಳುತ್ತೆ, ಯಾವುದೇ ರೀತಿ ಕಳ್ಕೊಳ್ಳೋದಿಲ್ಲ. ಇದು ದಾರ ಬಂದು ಸ್ಮೂತ್ ಇರೋದ್ರಿಂದ ಸ್ವಲ್ಪ ಜಾರ್ಕೊಳ್ಳೋ ಥರ ಅನಿಸುತ್ತೆ. ನಾವು ಐದು ಸುತ್ತು ಹಾಕೋದ್ರಿಂದ ಟೈಟಾಗಿ ಕೂತ್ಕೊಳ್ಳುತ್ತೆ, ಯಾವುದೇ ರೀತಿ ಜಾರ್ಕೊಳ್ಳಲ್ಲ. ಐದು ಗಂಟು ಆದ ನಂತರ ದಾರ ಮಧ್ಯದಿಂದ ಸೂಜಿನ ಎಳ್ಕೊಂಡು ಕೆಳಗಡೆಗೆ ನಿಧಾನವಾಗಿ ಎಳ್ಕೋಬೇಕು. ಎಳ್ಕೊಂಡ ನಂತರ ನಮಗೆ ಎಷ್ಟುದ್ದ ಬೇಕು ಅಷ್ಟುದ್ದವಾಗಿ ದಾರನ ಕಟ್ ಮಾಡ್ಕೊಬೇಕು. ಇಲ್ಲಿ ಮುಕ್ಕಾಲು ಇಂಚಿಗೆ ದಾರನ ಕಟ್ ಮಾಡಿಕೊಂಡ್ರೆ ಆಗುತ್ತೆ. ತೀರ ಉದ್ದ ಇದ್ದರೂ ಚೆನ್ನಾಗಿ ಕಾಣಲ್ಲ, ತೀರ ತುಂಡ ಇದ್ದರೂ ಚೆನ್ನಾಗಿ ಕಾಣಲ್ಲ. ಒಂದು ಮುಕ್ಕಾಲು ಇಂಚು ಅಥವಾ ಒಂದು ಇಂಚಿದ್ರೆ ಸಾಕಾಗುತ್ತೆ. ಮುಕ್ಕಾಲು ಇಂಚಿಗೆ ಅಳತೆ ಮಾಡಿಕೊಂಡು ಒಂದು ಟ್ರಿಮ್ಮರ್ ಸಹಾಯದಿಂದ ನೀಟಾಗಿ ಕಟ್ ಮಾಡ್ಕೊಬೇಕು, ದಾರ ಎಲ್ಲ ಒಂದೇ ಸಮ ಬರೋ ರೀತಿಯಲ್ಲಿ. ನಂತರ ಇದಕ್ಕೆ ಒಂದು ಮುಕ್ಕಾಲು ಇಂಚಷ್ಟು ಟೇಪ್ ಸಹಾಯದಿಂದ ಅಳತೆನ ತಗೊಂಡು ನೆಕ್ಸ್ಟ್ ಕುಚ್ಚನ್ನ ಕಟ್ಕೊಳ್ಳೋಕ್ಕೆ ತೂತು ಮಾಡ್ಕೊಳ್ಳೋಣ. ಪ್ರತಿ ಸಲ ಟೇಪ್ ಇಟ್ಕೊಳ್ಳೋದು ಯಾರು ಅಂತಂದರೆ ಒಂದು ಪೇಪರ್ನ ಒಂದು ಮುಕ್ಕಾಲು ಇಂಚಿಗೆ ಕಟ್ ಮಾಡಿಕೊಂಡು ಈ ಥರ ಇಟ್ಕೊಳ್ತಾ ಇಟ್ಕೊಳ್ತಾ ಹೋದರೆ ಈಸಿ ಅನಿಸುತ್ತೆ. ಪ್ರತಿ ಸಲ ಉದ್ದ ಇರೋ ಟೇಪಲ್ಲಿ ಅಳತೆ ಮಾಡ್ಕೊಳ್ಳೋದ್ರಿಂದ ಈ ಥರ ಒಂದು ಪೇಪರಲ್ಲಿ ಅಳತೆ ಮಾಡ್ಕೊಳ್ಳೋದು ಬೆಟರು. ನಾನು ಯಾವಾಗಲೂ ಇದೇ ರೀತಿಯಾಗಿ ಮಾಡ್ಕೊಳ್ಳೋದು. ನಂತರ ನಾವೇನು ತೂತು ಮಾಡಿರ್ತೀವಿ ಅದಕ್ಕೂ ಸೇಮ್ ಅದೇ ಥರನೇ ನಿಧಾನವಾಗಿ ಸೂಜಿನ ಎಳ್ಕೊಂಡು ಅದನ್ನು ಕೂಡ ನೀಟಾಗಿ ಕಟ್ಕೊಳ್ಳೋಣ.
ಪ್ರತಿಯೊಂದಕ್ಕೂ ಅಷ್ಟೇ ಐದೈದು ಸುತ್ತನ್ನು ಗಂಟನ್ನು ಹಾಕ್ಕೊಂಡು ಕಟ್ಕೊಬೇಕು. ಅದಕ್ಕೆ ಕರೆಕ್ಟಾಗಿ ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು, ನಾವು ಯಾವ ಸ್ಟಾರ್ಟಿಂಗು ಯಾವ ಇಂಚಿಗೆ ಕಟ್ ಮಾಡಿಟ್ಕೊಂಡಿರ್ತೀವಿ ಅದೇ ಇಂಚಿಗೆ ಎಲ್ಲನೂ ಕಟ್ ಮಾಡಿಕೊಂಡ್ರೆ ನೀಟಾಗಿ ಸಮನಾಗಿ ಕಾಣುತ್ತೆ. ನೀವು ಬೇಕಂದರೆ ಟೇಪ್ ಸಹಾಯದಿಂದ ಕಟ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಎರಡನ್ನೂ ಒಟ್ಟಿಗೆ ಒಂದು ಹತ್ರ ಇಟ್ಕೊಂಡು ಕೂಡ ಕಟ್ ಮಾಡಿಕೊಂಡ್ರೆ ಸಮನಾಗಿ ಬರುತ್ತೆ.
ಇದೇ ರೀತಿಯಾಗಿ ಇನ್ನೊಂದು ಕೂಡ ಕಟ್ಟಿ ತೋರಿಸ್ತೀನಿ ಬನ್ನಿ. ನೋಡ್ತಾ ಇರ್ಬೋದು ಈಗ ಮೂರು ಎಷ್ಟು ಚೆನ್ನಾಗಿ ಒಂದೇ ಸಮನಾಗಿ ಬಂದಿದೆ ನೋಡಿ. ಎಷ್ಟು ಸ್ಟ್ರೈಟ್ನರ್ ಮಾಡೋದ್ರಿಂದ ದಾರನೂ ಕೂಡ ನೀಟಾಗಿ ಸ್ಟ್ರೈಟಾಗಿ ಕೂತಿದೆ, ಎಲ್ಲೂ ಗೊಂಚ್ಕೊಂಡಿಲ್ಲ. ಸರದ್ನಲ್ಲಿ ಗಿಳಿ ಕಲರ್ನ ಹೈಲೈಟ್ ಮಾಡೋಣ ಅಂತೇಳಿ two by three two by ತ್ರೀನ ಕಟ್ಕೊಂಡಿದ್ದೀನಿ. ಪರ್ಪಲ್ ಕಲರ್ ಎರಡು ಕಲರ್ ಹಾಕಿ ಗಿಳಿ ಕಲರ್ನ ಮೂರು ಕಲರ್ನ ಕಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಓವರಾಲ್ ಸ್ಯಾರಿ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಇದೇ ಥರ ನೀವು ಕೂಡ ನಿಮ್ಮ ಮನೇಲೇ ಕಟ್ಕೋಬೋದು. ಬರೀ ನೂರು ರೂಪಾಯಿ ಇದ್ದರೆ ಸಾಕು. ಹೊರಗಡೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಕೊಟ್ಟು ಕಟ್ಸೋದ್ಕಿಂತ ನಮ್ಮ ಮನೇಲೇ ನಾವೇ ನೂರು ರೂಪಾಯಿ ಖರ್ಚಿಂದ ಕಟ್ಕೊಬೋದು.
ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.